ಫಸ್ಟ್ ಬಂದು ಗುರುಗಳ ಹತ್ರ ಮಾತಾಡಿದ್ವಿ. ಅವ್ರೇನು ನಮ್ಗೆ ನಾವೇನು ಕ್ವಶನ್ ಕೇಳಿಲ್ಲ, ಬಟ್ ಅವರೇ ಎಲ್ಲ ಹೇಳಿದ್ರು. ಎಲ್ಲ ಪಟ ಪಟ ಅಂತ ಹೇಳ್ಬಿಟ್ರು. ನಮ್ಗೆ ಶಾಕ್ ಆಯ್ತು. ವೈಬ್ರೇಷನ್ ಬಗ್ಗೆ ನಾನು ಹೇಳಕ್ ಆಗಲ್ಲ, ಅದು ಅಸಾಧ್ಯ ಹೇಳೋದು. ಆ ತರ ವೈಬ್ರೇಷನ್ ಇಲ್ಲಿದೆ.
ನನ್ನ ಮಗಳು MBBS complete ಆಗಿತ್ತು. ಇಲ್ಲಿ ಬಂದು ಅರ್ಸ್ಕೊಂಡು ಹೋದ್ವಿ. ಅವಳಿಗೂ MD seat ಸಿಕ್ತು. ಪವರ್ ತುಂಬಾನೇ ಶಕ್ತಿ ಇದೆ ತಾಯಿ. ವಿದ್ಯೆಯಲ್ಲೂ ಅಷ್ಟೇನೆ, ಹಣಕಾಸಿನಲ್ಲೂ ಅಷ್ಟೇನೆ. ಎಲ್ಲ ನಮ್ಮನೆಯವ್ರಿಗೂ AW promotion ಆಯ್ತು. ಹಾಗಾಗಿ ತುಂಬಾನೇ ಶಕ್ತಿ ಇದೆ, ರೋಮಾಂಚನ ಆಗ್ತಿದೆ ಮೈಯೆಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ ಕಳೆಯುವ ಅಷ್ಟರಲ್ಲಿ ಕೇವಲ 5 ಮತ್ತು 9 ರೂಪಾಯಿ ಮುಡುಪು ಕಟ್ಟುವುದರಿಂದ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿ.
ವಿದ್ಯಾ ಚೌಡೇಶ್ವರಿ ಟೆಂಪಲ್ ಬಂದಿದ್ದು ತುಂಬಾ ಖುಷಿ. ತುಂಬಾ ಜನ ಇದ್ದಾರೆ. ಮತ್ತೆ ನಾವು ಫಸ್ಟ್ ಬಂದು ಗುರುಗಳ ಹತ್ರ ಮಾತಾಡಿದ್ವಿ. ಅವ್ರೇನು ನಮ್ಗೆ ನಾವೇನು ಕ್ವಶನ್ ಕೇಳಿಲ್ಲ, ಬಟ್ ಅವರೇ ಎಲ್ಲ ಹೇಳಿದ್ರು. ಎಲ್ಲ ಪಟ ಪಟ ಅಂತ ಹೇಳ್ಬಿಟ್ರು. ನಮ್ಗೆ ಶಾಕ್ ಆಯ್ತು. ಆಮೇಲೆ ಸ್ವಲ್ಪ ಹೆದರಿಕೆನೂ ಆಯ್ತು. ದೇವಿ ನೋಡಿ ತುಂಬಾ ಹೆದರಿಕೆ ಆಯ್ತು. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಬೆಂಗಳೂರಿಂದ ಬಂದಿರೋದು. ಸೊ ತುಂಬಾ ಜನ ಇಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಅಂಡ್ ಎಲ್ಲಾರ್ಗು ತುಂಬಾ ಒಳ್ಳೇದಾಗಿದೆ. ನಾವು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಮಗೂ ಒಳ್ಳೇದಾಗಿದೆ. ದೇವಿ ನಮ್ಮ ಎಲ್ಲಾರನ್ನೂ ಕಾಪಾಡ್ತಾಳೆ ಅಂತ ನಾವು ನಂಬಿದ್ದೀವಿ. ಎಲ್ಲ ಒಳ್ಳೇದಾಗ್ಲಿ ಅಂತ ಅನ್ಕೊಂಡಿದ್ವಿ. ಮತ್ತೆ ನಾವು ಚೆನ್ನಾಗಿ ಒಳ್ಳೆ ಜಾಬ್ ಸಿಗ್ಬೇಕು, ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಅನ್ಕೊಂಡಿದ್ವಿ. ಫ್ಯಾಮಿಲಿನಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರು ಎಲ್ಲ ಕ್ಲಿಯರ್ ಆಗ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಗುರುಗಳೆಲ್ಲ ಅವ್ರು ನಮ್ಮ ಮನ್ಸಲ್ಲಿ ಏನಿದೆ ಎಲ್ಲ ಗುರುಗಳೇ ಹೇಳ್ಬಿಟ್ರು. ನಾವೇನು ಕೇಳೂ ಇಲ್ಲ, ಎಲ್ಲ ಗುರುಗಳೇ ಪಟ ಪಟ ಅಂತ ಹೇಳ್ಬಿಟ್ಟು ಜಸ್ಟ್ ನಾವು ಹೋಗಿ ಅವ್ರ ಮುಂದೆ ನಿಂತಿದ್ದಷ್ಟೇ. ಇನ್ನೇನು ಹೇಳಕ್ ಸಾಧ್ಯ ಇಲ್ಲ. ವೈಬ್ರೇಷನ್ ಬಗ್ಗೆ ನಾನು ಹೇಳಕ್ ಆಗಲ್ಲ, ಅದು ಅಸಾಧ್ಯ ಹೇಳೋದು. ಆ ತರ ವೈಬ್ರೇಷನ್ ಇಲ್ಲಿದೆ. ನಾನು ಫಸ್ಟ್ ಟೈಮ್ ಬಂದಾಗ ಲೈಕ್ ತುಂಬಾ ಖುಷಿ ಆಯ್ತು. ಮತ್ತೆ ಸೆಕೆಂಡ್ ಟೈಮ್ ಹೋಗ್ಬೇಕಾ ಬೇಡವಾ ಅಂತ ಅನ್ಕೋತಾ ಇದ್ದೆ. ಬಟ್ ಸೆಕೆಂಡ್ ಟೈಮ್ ಹೋಗ್ಲೇಬೇಕು, ಮತ್ತೆ ದೇವಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ನಾನು ಬಂದೆ. ವೈಬ್ರೇಷನ್ ಅಂತೂ ತುಂಬಾ ಅದ್ಭುತವಾಗಿದೆ, ಹೇಳಕ್ ಸಾಧ್ಯ ಇಲ್ಲ. ಅದು ಎರಡು ಕಣ್ ಸಾಲಲ್ಲ ಸರ್. ಆ ಮೆರವಣಿಗೆ, ಆ ದೇವಿ ನೋಡಕ್ ಎರಡು ಕಣ್ಣುಗಳು ನಿಜವಾಗ್ಲೂ ಸಾಲಲ್ಲ. ಭಕ್ತರು ನಂಬಿಕೆ ಇಟ್ಟು ಬರ್ಬೇಕು ಇಲ್ಲಿಗೆ. ನಂಬಿಕೆನೇ ಎಲ್ಲ ಆಕ್ಚುಲಿ. ನಂಬಿಕೆ ಇಟ್ರೆ ಆ ತಾಯಿ, ಆ ದೇವಿ ಖಂಡಿತ ವಿದ್ಯಾ ಚೌಡೇಶ್ವರಿ ತಾಯಿ ಎಲ್ಲಾರನ್ನೂ ಕಾಪಾಡ್ತಾಳೆ.
ನಮಸ್ತೆ, ನಮ್ಮೂರು ಮೈಸೂರು, ಮೈಸೂರಿಂದ ಬಂದಿದ್ದೀನಿ. ಪ್ರೇಮ ಅಂತ ನನ್ನ ಹೆಸರು. ಇಲ್ಲಿ ತಾಯಿಗೆ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ಗುರುಗಳು ನಾವು ಏನ್ ಮನ್ಸಲ್ಲಿ ಅನ್ಕೊಂಡಿರ್ತೀವಿ ಅದೇ ರೀತಿ ಹೇಳ್ತಾರೆ. ನನ್ನ ಮಗಳು MBBS complete ಆಗಿತ್ತು. ಇಲ್ಲಿ ಬಂದು ಅರಸ್ಕೊಂಡು ಹೋದ್ವಿ. ಅವಳಿಗೂ MD seat ಸಿಕ್ತು. ಗೈನಕಾಲಜಿ ತಗೊಂಡಿದ್ದಾಳೆ, ಬೆಂಗಳೂರಲ್ಲಿದ್ದಾಳೆ, ಬೆಂಗಳೂರಲ್ಲಿ ಹೋಗ್ತಾ ಇದ್ದಾಳೆ. ಹಂಗಾಗಿ ತುಂಬಾ ಒಳ್ಳೇದಾಗಿದೆ. ನಾವು ಬರ್ತಾ ಇರ್ತೀವಿ ಸುಮಾರು ವರ್ಷದಿಂದ, ಸುಮಾರು 4-5 ವರ್ಷದಿಂದ ಬರ್ತಾ ಇದೀವಿ. ದೇವ್ರ ತಾಯಿ ಶಕ್ತಿ ತುಂಬಾನೇ ಇದೆ. ತುಂಬಾ ಖುಷಿ ಆಗುತ್ತೆ. ತಾಯಿ ನೋಡಕ್ಕೆ ಒಂದ್ ಎರಡು ಕಣ್ಣು ಸಾಲಲ್ಲ. ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ತುಂಬಾ 6 ತಿಂಗಳಾದ್ಮೇಲೆ ಬರ್ತಿದ್ದೀನಿ ನಾನು. ತುಂಬಾ ಖುಷಿ ಆಗ್ತಿದೆ. ಬರೋಣ ಅಂತ ಅನ್ಕೊಂಡಿದ್ದೆ, ತಾಯಿ ಅನುಗ್ರಹದಿಂದ ಕರ್ಸ್ಕೊಂಡಿದ್ದಾಳೆ. ತುಂಬಾ ಖುಷಿ ಆಯ್ತು ಬಂದು. ಪವರ್ ತುಂಬಾನೇ ಶಕ್ತಿ ಇದೆ ತಾಯಿ. ವಿದ್ಯೆಯಲ್ಲೂ ಅಷ್ಟೇನೆ, ಹಣಕಾಸಿನಲ್ಲೂ ಅಷ್ಟೇನೆ. ಎಲ್ಲ ನಮ್ಮನೆಯವ್ರಿಗೂ AEE promotion ಆಯ್ತು. ಹಾಗಾಗಿ ತುಂಬಾನೇ ಶಕ್ತಿ ಇದೆ. ರೋಮಾಂಚನ ಆಗ್ತಿದೆ ಮೈಯೆಲ್ಲ. ಹಾಗಾಗಿ ತಾಯಿ ಹೇಳಕ್ ಆಗಲ್ಲ, ಅಷ್ಟೊಂದು ಶಕ್ತಿ ಇದೆ. ಇಲ್ಲಿ ಭಕ್ತರು ತುಂಬಾ ಜನ ಮತ್ತೆ ಬರ್ಲಿ, ಎಲ್ಲ ಒಳ್ಳೇದಾಗ್ಲಿ ಅವ್ರಿಗೂನು, ನಮ್ ತರ ಅವ್ರಿಗೂನು ಅರ್ಸ್ಕೊಂಡು ಹೋಗ್ಬಿಟ್ಟು ಎಲ್ಲ ಒಳ್ಳೆತನ ಒಳ್ಳೇದಾಗ್ಲಿ. ವಿದ್ಯೆ ಬುದ್ಧಿ ಎಲ್ಲ ಕೊಡ್ತಾಳೆ ತಾಯಿ. ಹಣಕಾಸಿನ ಏನೇ ಸಮಸ್ಯೆ ಇದ್ರು ಎಲ್ಲವನ್ನೂ ಪರಿಹಾರ ಮಾಡ್ತಾಳೆ. ಬಂದು ಭಕ್ತರು ಸೇವೆ ಸಲ್ಲಿಸ್ಲಿ ಅಂತ ನಾನು ಹಾರೈಸ್ತೀನಿ. ಮಗಳನ್ನೂ ಕರ್ಕೊಂಡ್ ಬಂದಿದ್ದೆ ಇಲ್ಲಿ. ಅರ್ಶಿನ ಶಾಸ್ತ್ರ ಇದ್ ಮಾಡ್ದೆ, ಆಮೇಲೆ ಕೋಟಿ ಪುಷ್ಪಾರ್ಚನೆ ಇತ್ತು, ಆ ಟೈಮಲ್ಲಿ ಬಂದಿದ್ದೆ. ಹಾಗಾಗಿ ಅರ್ಸ್ಕೊಂಡ್ ಹೋಗಿದ್ವಿ ನಾವು. MD seat ಸಿಕ್ತು, ಗೌರ್ಮೆಂಟ್ ಸೀಟ್ ಸಿಕ್ತು, ತುಂಬಾನೇ ಖುಷಿ ಆಗುತ್ತೆ. ಹಾಗಾಗಿ ತುಂಬಾನೇ ಶಕ್ತಿ ಇದೆ. ಮಗಳು ತುಂಬಾನೇ ಅವಳು ಟೈಮ್ ಇಲ್ಲ ಬರೋದಕ್ಕೆ, ಹಾಗಾಗಿ ಅವಳಿಗೂನು ಬರೋದಕ್ಕೆ ತುಂಬಾ ಖುಷಿ ಅವಳಿಗೂನು. ಗುರುಗಳು ಆಶೀರ್ವಾದನೂ ಸಿಗ್ಬೇಕು. ಅವರು ನಾವ್ ಮನ್ಸಲ್ಲಿ ಏನ್ ಅನ್ಕೊಂಡಿದೀವಿ ನಾವು ಸುಮ್ನೆ ನಿಂತ್ಕೊಳ್ತೀವಿ ಅಷ್ಟೇನೆ. ಗುರುಗಳು ಮನ್ಸಲ್ಲಿ ಇರೋದನ್ನ ಯಾವ ರೀತಿ ಹೇಳ್ತಾರೆ ಅಂದ್ರೆ ತಾಯಿನೇ ಅವ್ರು ನಾಲ್ಗೆಲ್ ನುಡಿಸ್ತಾಳೆ ಅನ್ಬೋದು. ಹಾಗಾಗಿ ಗುರುಗಳು ಅಷ್ಟೇನೆ, ಅಷ್ಟೇ ಅವರು ಆಶಾ ಇದ್ರಂದ್ರೆ ತಾಯಿನೇ ನುಡಿಸ್ತಾಳೆ ಅವ್ರು ಅವ್ರ ಮುಖಾಂತರ.
ಗುರುಗಳು ನಮ್ಗೆ ನೀವು ಏನು ಹೇಳ್ತಿರೋ ಅನ್ಕೋತಿರೋ ಅದನ್ನ ಬರ್ಕೊಂಡು ನನ್ನ ಹತ್ರ ಬನ್ನಿ ಅಂತ ಹೇಳ್ತಾರೆ. ನಾವು ಒಂದು 5 ಪ್ರಶ್ನೆಗಳನ್ನ ಬರ್ಕೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋದ ತಕ್ಷಣ ನಾವು ಪ್ರಶ್ನೆಗಳು ಯಾವ ತರ ಬರ್ಕೊಂಡಿದ್ವು ಅದೇ ತರ 1 by 1 1 by 1 1 by 1 ಅವರು ಅದಕ್ಕೆ ಅದೇ ಕ್ವಶನ್ ಅವರೇ ಹೇಳ್ತಾರೆ, ಅದಕ್ಕೂ ಪರಿಹಾರನ ಅವರೇ ಹೇಳ್ತಾರೆ. ಅದನ್ನ ನೋಡಿ ನಮ್ಗೆ ಕೇವಲ 2 ನಿಮಿಷದಲ್ಲಿ ನಾವು ಅಂದ್ಕೊಂಡಿದ್ದು, ನಾವು ಕೇಳಿದ್ದು ಎಲ್ಲ ಅವರೇ ಹೇಳ್ಬಿಟ್ಟು ಹೋಗ್ ಬನ್ನಿ ನಿಮ್ಗೆ ಒಳ್ಳೇದಾಗುತ್ತೆ ಅಂದ್ರು. ಅಷ್ಟೇ ಅಷ್ಟೇ ಖುಷಿ ಆಗ್ಬಿಡ್ತಾರೆ ನಮ್ಗೆ. ನಾವು ನಮ್ಮ ಮನಸ್ಸಿನ, ನನ್ನ ಒಂದು ಆಫೀಸ್ ಕೆಲಸದಾಗ್ಲಿ ಅಥವಾ ನನ್ನ ಮಗಂದಾಗ್ಲಿ ಏನೋ ಒಂದು ಅನ್ಕೊಂಡಿದ್ವಿ ನಾವು, ಅದು ನಾವು ಅನ್ಕೊಳ್ಳೋದಕ್ಕಿಂತ ನೆಕ್ಸ್ಟ್ ಡೇನೆ ಅದ್ರ ಪ್ರತಿಫಲ ಕೊಡ್ತು. ಸೊ ಅದರಿಂದ ತುಂಬಾ ಖುಷಿಯಾಗಿ ನಾವು ಹೇಳ್ದೆ ಕೇಳದೆ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಬರ್ಬೇಕು ಅನಿಸ್ತು, ಬಂದ್ಬಿಡ್ತೀವಿ. ನಿಜವಾಗ್ಲೂ ಭಾರಿ ನಾನು ಅಂದ್ಕೊಂಡೇ ಇದ್ದಿಲ್ಲ, ತಾಯಿ ನಮ್ಗೆ ಲೇಟಾಗಿ ಸಿಕ್ಕಿದ್ದಾಳೆ, ಮೊದಲೇ ಸಿಕ್ಕಿದ್ರೆ ನಾವ್ ಇನ್ನ ಎಲ್ಲೆಲ್ಲಿ ಇರ್ತಿದ್ವು ಏನೋ, ಆ ಅಮ್ಮನ ಆಶೀರ್ವಾದ ಇದ್ರೆ ಇನ್ನ ಮುಂದುವರಿತೀವಿ, ಇನ್ನ ಮೇಲಕ್ಕೆ ಬರ್ತೀವಿ ಅಂತ ನನ್ಗೊಂದು ಖುಷಿ ಆಗುತ್ತೆ. ಇಲ್ಲಿ ಬಂದು ಈ ಬರೇ ಈ ಜಾಗಕ್ಕೆ ಬಂದು ಕಾಲಿಟ್ರೆ ಸಾಕು, ಅಷ್ಟು ಸಂತೋಷ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ.
ಆಕ್ಚುಲಿ ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಚೌಡೇಶ್ವರಮ್ಮ. ಸೊ ಹಾಗಾಗಿ ಅದು ಹೇಗೆ ತಾಯಿನೇ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂತು ಅಂತ ಅನ್ಕೊಳ್ಬೇಕು. ಸೊ ಹೋದ್ ವಾರ ಬಂದಾಗ ನಾವು ಇಲ್ಲಿ ಪ್ರಶ್ನೆ ಕೇಳ್ತಾರೆ ಅನ್ನೋ ಒಂದು ಇದು ಗೊತ್ತಿತ್ತು, ಬಂದ ನಂತರ ಗೊತ್ತಾಯ್ತು. ಸೊ ಹಾಗೆ ಗುರುಗಳ ಹತ್ರ ಪ್ರಶ್ನೆ ಕೇಳಿದ್ವಿ. ಸೊ ಅವ್ರು ನಮ್ಮ ಮನ್ಸ ನಾವೇನು ಕೇಳೋದೇ ಬೇಕಾಗಿಲ್ಲ, ಅವರೇ ಗುರುಗಳೇ ನಮ್ಮ ಮನ್ಸಲ್ಲಿ ಏನಿದೆಯೋ ಅದನ್ನ ಕರೆಕ್ಟಾಗಿ ಹೇಳ್ತಾರೆ. ಸೊ ಹಾಗಾಗಿ ಅನ್ಕೊಂಡಿದ್ದ ತಕ್ಕ ಹಾಗೆ ಬಂದು ಆ ನಂತರ ಅವ್ರು ಹೇಳಿದ್ರು, ಮುಂದಿನ ವಾರ ಬನ್ನಿ, ಈ ತರ 5 ರೂಪಾಯಿ ಮತ್ತೆ 9 ರೂಪಾಯಿ ಮುಡುಪನ್ನು ಇಟ್ಟು ಪೂಜೆ ಮಾಡಿ ಮುಂದಿನ ವಾರ ಬನ್ನಿ ಅಂತ ಹೇಳಿದ್ರು. ಬಂದು ತಾಯಿಗೆ ಮಡ್ಲಕ್ಕಿ ಕಟ್ಟಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮಡ್ಲಕ್ಕಿಯನ್ನು ತಗೊಂಡ್ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಮೇಲೆ ಗೊತ್ತಾಯ್ತು ಇಲ್ಲಿ ಚಂಡಿ ಹೋಮ ನಡೀತಿದೆ ಅಂತ. ಬಟ್ ಬಹಳ ಒಳ್ಳೆ ಜಾತ್ರೆ, ಒಳ್ಳೆಯದು ಸಂಭ್ರಮ ತುಂಬಾ ಚೆನ್ನಾಗಿತ್ತು. ಹೋಮ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಎಲ್ಲಾ ಕಾರ್ಯಕ್ರಮ 11 ಗಂಟೆಗೆ ಬಂದು ಹೋಗೋದಕ್ಕೆ ಮನ್ಸಾಗ್ಲಿಲ್ಲ. ಎಲ್ಲಾ ಕಾರ್ಯಕ್ರಮವನ್ನು ನೋಡಿ ಆಮೇಲೆ ತಾಯಿ ಆಶೀರ್ವಾದ ಪಡೆದು ಇವಾಗ ಹೊರಡ್ತಾ ಇದೀವಿ ಬೆಂಗಳೂರಿಗೆ. ಅಲಂಕಾರ ಅಂತೂ ನೋಡಕ್ ಎರಡು ಕಣ್ ಸಾಲದು, ನೋಡ್ತಾನೆ ಇರೋಣ ಅನ್ನೋಷ್ಟು, ಮತ್ತಷ್ಟು ಮಗದಷ್ಟು ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ. ಸೊ ಅಷ್ಟು ತಾಯಿ ಮುಖದಲ್ಲಿ ಅಷ್ಟು ಕಳೆ, ಅಷ್ಟು ಚೆನ್ನಾಗಿದೆ, ವರ್ಣಿಸಕ್ಕಾಗಲ್ಲ, ದೇವ್ರನ್ನ ವರ್ಣಿಸಕ್ಕಾಗಲ್ಲ ಅಷ್ಟೇ.
ಕಷ್ಟ ದೇವ್ರನ್ನ ನಾವು ನಂಬಿ ದೇವ್ರಿಗೆ ಬಂದ್ರೆ ದೇವ್ರು ಯಾವತ್ತೂ ಕೈ ಬಿಡಲ್ಲಪ್ಪ. ಚೌಡೇಶ್ವರಿ ನಾನು 3 ವರ್ಷದಿಂದ ಬರ್ತಾ ಇದ್ದೀನಿ, 3-4 ವರ್ಷದಿಂದ. ನನಗಂತೂ ಈ ಕಾಲು ತುಂಬಾನೇ ನೋವಾಗಿತ್ತು. ನನಗೆ ಆ ತಾಯಿ ನೆಂಬ್ಕೊಂಡೆ ನಾನು ಒಂದು ತಿಂಗಳಿಗೆಲ್ಲ ಆಪ್ರೇಷನ್ ಮಾಡ್ಕೊಂಡು ಈ ದೇವ್ರಿಗೆ ಫಸ್ಟೇ ಬಂದೆ. ಫಸ್ಟೇ ಬಂದು ನನಗೆ ಶಕ್ತಿ ಕೊಟ್ಟಂಗೆ ಅರ್ಶಿನ ನೀರು ಹಾಕ್ಸ್ಕೊಂಡು ಹೋದ್ಮೇಲೆ ನನಗೆ ಒಳ್ಳೇದಾಯಿತು. ಆಮೇಲೆ ಮನೆ ದೇವ್ರಿಗೆ ಹೋದೆ. ಫಸ್ಟೇ ಇದೇ ದೇವ್ರಿಗೆ ಬಂದಿತ್ತು ಚೌಡೇಶ್ವರಿಗೆ. ಬಂದು ಹೋದ್ಮೇಲೆ ನನಗೇನೂ ಆಗಿಲ್ಲ, ನೋವು ತಿರ್ಗಾಡ್ತಾ ಇದ್ದೀನಿ. ಹೇಳಿದ್ರು ಡಾಕ್ಟ್ರು, ಇನ್ನು 6 ತಿಂಗಳಾದ್ರೂ ಎದ್ದೊಳಕ್ಕಾಗಲ್ಲ, ನೀವು ತಿರ್ಗಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಒಂದು ತಿಂಗಳಿಗೆಲ್ಲ ಈ ತಾಯಿ ನಂಬ್ಕೊಂಡು ರಾತ್ರಿ ಹಗಲು ನಿದ್ದೆ ಕೆಡ್ದಂಗೆ ಇವಳನ್ನೇ ನೆಂಬ್ಕೊಂಡು ಕುಂತ್ರೆ ಈ ದೇವರು ನನಗೆ ಶಕ್ತಿ ಕೊಟ್ಟವಳು. ಹಂಗೆ ಅವ್ರ ಕಷ್ಟದಲ್ಲಿರೋರು ನೆಂಬಬೇಕು ಬಂದು. ಕಷ್ಟ ಐತೆ ಅಂತ ಒಂದ್ಸಲಿ ಬಂದ್ಬಿಟ್ಟು ತಾಯಿ ಕೈ ಮುಗಿದ್ಬಿಟ್ಟು ಹೋಗೋದಲ್ಲ, ಬರಬೇಕು. ಅವ್ರು ಹೇಳ್ದಂಗೆ ನಾವು ಪಾಲಿಸಿದ್ರೆ ದೇವರು ಶಕ್ತಿ ಕೊಡ್ತಾನೆ.
ನಾನು ಲತಾ ಅಂತ ಮೈಸೂರಿಂದ ಬಂದಿರೋದು. ನಾನು ಮನೆಗೋಸ್ಕರ ಕೇಳಕ್ಕೆ ಅಂತ ಬಂದೆ. ಈಗ 2 ಮಂತ್ಸ್ ಆಯ್ತು ನಾನು ಬಂದು. ಮತ್ತೆ ಇವತ್ತು ಮಡ್ಲಕ್ಕಿ ತಂದು ಹರಕೆ ಒಪ್ಪಿಸ್ತಾ ಇದ್ದೀನಿ. ನನ್ಗೆ ಇಲ್ಲಿ ಬಂದ್ಮೇಲೆ ಏನೋ ಒಂಥರ ತುಂಬಾ ಖುಷಿ, ತುಂಬಾ ಸಂತೋಷ ಆಗೈತೆ. ಮನೆ ಬಗ್ಗೆ, ಮಕ್ಳ ಬಗ್ಗೆ ಕೇಳಿದೆ. ಗುರುಗಳು ತುಂಬಾ ಚೆನ್ನಾಗಿ ಮನೇಲಿ ಏನ್ ನಡೀತದೆ ಅದನ್ನೆಲ್ಲ ಇದ್ದಕ್ಕಿದ್ದಂಗೆ ಹೇಳಿದ್ರು. ನಂಗೆ ತುಂಬಾ ಪಾಸಿಟಿವ್ ಎನರ್ಜಿ ಆಯ್ತು. ಮತ್ತೆ ಮತ್ತೆ ಬರ್ಬೇಕು ಅಂತ ಅನ್ನಿಸ್ತು. ತುಂಬಾ ಖುಷಿ ಆಯ್ತು. ಇನ್ಮೇಲೆ ನಾವು ಬರ್ತಾ ಇರ್ತೀವಿ ಡೈಲಿ. ಎಲ್ಲಾರ್ಗು ಹೇಳ್ತಿರ್ತೀನಿ ಬಂದು ಈ ತರ ಮಾಡಿ ಅಂತ. ಆದ್ರಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ದೇವ್ರು ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಅಮ್ಮ ನಮ್ಗೆ ಇನ್ನು ಮುಂದೆ ಮನೆ ಕಾಯ್ದು ಒಳ್ಳೇದ್ ಮಾಡ್ತಾಳೆ ಅನ್ನೋ ಭರವಸೆ ಇದೆ. ಗುರುಗಳು ನಮ್ಗೆ ಒಳ್ಳೆ ಭರವಸೆ ಕೊಟ್ಟಿದ್ದಾರೆ. ಎಲ್ಲಾ ಜನಕ್ಕೂ ತಿಳಿಸ್ತೀನಿ ನಾನು. ಬಂಧು ಬಾಂಧವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ, ಆ ಚೌಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೋತೀನಿ. ಗುರುಗಳ ಮನ್ಸು ತುಂಬಾ ನನ್ಗೆ ಬಂದು ಒಂದು ದಿನಕ್ಕೆ ಗೊತ್ತಾಯ್ತು. ತುಂಬಾ ಒಳ್ಳೇದು ಅನ್ನಿಸ್ತು ನನ್ಗೆ. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಮನೇಲಿ ಏನ್ ನಡೀತದೆ ಎಲ್ಲ ಅವರೇ ಕರೆಕ್ಟಾಗಿ ಹೇಳ್ಕೊಟ್ರು ನನ್ಗೆ. ಅವ್ರ ಬಗ್ಗೆ ನನ್ಗೆ ಒಳ್ಳೆ ಅಭಿಮಾನ ಬಂತು. ಇಲ್ಲಿಗೆ ಬಂದ್ಮೇಲೆ ನನ್ಗೆ ಪಾಸಿಟಿವ್ ಎನರ್ಜಿ ಆಗಿದೆ.
ಈ ಅಲಂಕಾರ, ಈ ಒಂದು ನೋಡಿದ್ರೆ ಒಂದು ಹಬ್ಬದ ವಾತಾವರಣ, ಯಾವುದೋ ಒಂದು ದೊಡ್ಡ ಜಾತ್ರೆ ನಡೆದಂಗೆ ನಡೆಯುತ್ತೆ ಇಲ್ಲಿ. ಯಾರು ಯಾರನ್ನು ಬಲವಂತವಾಗಿ ಯಾರನ್ನು ಕರೆಯಲ್ಲ, ಅವರೇ ವಾಲಂಟ್ರಿ ಆಗಿ ಬಂದು ಅವರೇ ವಾಲಂಟ್ರಿ ಆಗಿ ಎಲ್ಲಾ ಕೊಡ್ತಾರೆ. ಆ ದೊಡ್ಡ ಹೋಮ ನೋಡ್ಬಿಟ್ರೆ ಪ್ರಪಂಚದಲ್ಲಿ ಇಂಥ ಹೋಮ ನಾನು ನೋಡ್ಲೇ ಇಲ್ಲ, ನಾನು ಇಷ್ಟು ವರ್ಷ ಆದ್ರೂ ಕೂಡ. ಅಂತ ಹೋಮ, ಅಂತ ಜನ ಜಂಗುಳಿ, ಮತ್ತೆ ಒಂದು ಇಲ್ಲಿ ಯಾರು ಯಾರಿಗೂ ಫೋರ್ಸ್ ಮಾಡಲ್ಲ, ವಾಲಂಟ್ರಿ ಆಗಿ ಮಾಡ್ತಾರೆ. ನನಗೂ ಒಂದು ಅವಕಾಶ ಕೊಟ್ಟರು ಅಮ್ಮನ ಉತ್ಸವನ ನಾನು ಹೊತ್ಕೊಂಡು ಹೋಗ್ಲಿಕ್ಕೆ. ಸೊ ನಾನು ಯಾರು ಕರೀಲಿಲ್ಲ, ಅವರೇ ಅದೇ ಕರೆದಂಗೆ ಆಯ್ತು. ಹೋದೆ, ಹೊತ್ಕೊಂಡೆ, ರೌಂಡ್ ಹೊಡೆದೆ, ಖುಷಿ ಆಯ್ತು ನನಗೆ, ತುಂಬಾ ಖುಷಿ ಆಯ್ತು. ಅಮ್ಮನ ಆಶೀರ್ವಾದ ಸದಾ ನನ್ನ ಮೇಲೆ ಎಲ್ಲರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ದೇವ್ರು ಒಂದೇ, ಅವರು ಒಂದೇ. ಆ ತರ ಶಕ್ತಿಯಿಂದ ದೇವ್ರು ಎಲ್ಲೇ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಇಲ್ಲ ಅಂತಲ್ಲ. ಆ ತರ ಬೆಳಗಿನ ಜಾವ 1 ಗಂಟೆ ರಾತ್ರಿಗೆ ಹಿಡಿದ್ರೆ, 12 ಗಂಟೆ ರಾತ್ರಿಗೆ ಹಿಡಿದ್ರೆ 3 ಗಂಟೆ ತನಕ ಮಾಡ್ತಾರೆ ಅಂದ್ರೆ ಅಭಿಷೇಕನ ಯಾರ ಕೈಲಿ ಆಯ್ತದೆ? ರಾತ್ರಿ ಅದು ನಿದ್ದೆ ಟೈಮಲ್ಲಿ ಅಷ್ಟು ಕಷ್ಟಪಟ್ಟು ಒಬ್ರು ಒಳಗಡೆ ಹೋಗಂಗಿಲ್ಲ, ಅವ್ರೊಬ್ರೇ ಮಾಡ್ಬೇಕು. ಮಾಡಿ ತಿರ್ಗಾ ಬೆಳಿಗ್ಗೆ ಅರ್ಶಿನ ನೀರು ಹಾಕೋದು 6:30 7 ಗಂಟೆ ಆಗುತ್ತದೆ. ಅಷ್ಟು ಪೂಜೆ ಮಾಡತಕ ಅಷ್ಟು ಪೂಜೆ ಮಾಡ್ತಾರೆ ಅಂದ್ರೆ ಯಾವ ಐನೋರು ಆ ಥರ ಮಾಡೋಕ್ಕಾಗಲ್ಲಪ್ಪ. ಅವ್ರ ದೇವ್ರೇ ಸಾಕಾರ, ದೇವರೇ ಅವರು ಸೃಷ್ಟಿ ಕೊಟ್ಟವನೆ. ಚೌಡೇಶ್ವರಿ ಅವ್ರ ಶಕ್ತಿ ಆರೋಗ್ಯ ಎಲ್ಲ ಕೊಟ್ಟವಳು ತಾಯಿ ನಮ್ಮವ್ವ. ಅದಿರೋದಕ್ಕೆ ಇದೆಲ್ಲ ದೇವರು ಅಭಿವೃದ್ಧಿ ಆಗಿರೋದು, ಇದೆಲ್ಲ ಶಕ್ತಿ ಕೊಟ್ಟಿರೋದು. ಯಾರ ಕೈಲೂ ಒಂದು ಇದನ್ನ ಕಟ್ಟಕ್ಕಾಗಲ್ಲ, ಒಂದು ಗುಡಿಸು ಒಂದು ಮನೆ ಕಟ್ಟಕ್ಕಾಗಲ್ಲ ಅಂಥದ್ದು ಇಷ್ಟು ಜನ ತೊಂದರೆ ಕೊಟ್ಟರು ಇಲ್ಲ ಅಂತಲ್ಲ, ಭಾರಿ ಜನ ತೊಂದರೆ ಕೊಟ್ಟರು ಇಲ್ಲ ಅಂತಲ್ಲ, ಕೊಟ್ರು ದೇವ್ರು ತಾಯಿ ನಮ್ಮವ್ವ ಅವ್ರಿಗೆ ಶಕ್ತಿ ಕೊಟ್ಟವಳು, ಚೆನ್ನಾಗಿ ಶಕ್ತಿ ಕೊಟ್ಟವಳು. ಅವ್ರು ಯಾರೇ ಏನೇ ಮಾಡಿದ್ರು ಏನು ಮಾಡ್ಕೊಳಕ್ಕಾಗಲ್ಲ, ಚೆನ್ನಾಗೇ ಅಭಿವೃದ್ಧಿ ಆಯ್ತದೆ. ಈ ದೇವ್ರು ಮಾತ್ರ ಅಭಿವೃದ್ಧಿ ಆಯ್ತದೆ.
ನನ್ನ ಹೆಸರು ದೇವರಾಜ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಮತ್ತು ನಾನು ಹೈಕೋರ್ಟ್ನಲ್ಲಿ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದೀನಿ. ನಾನಿದು ಬಂದಿರೋದು ಲಾಸ್ಟ್ ಸಂಡೇ ಬಂದಿದ್ದೆ, ಸ್ವಾಮಿಗಳನ್ನ ಭೇಟಿ ಆಗಬೇಕು ಅಂತ. ಅವರೇ ನಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದೆಲ್ಲ ಪ್ರಶ್ನೆಗಳು ಅವರೇ ಹೇಳಿದ್ರು. ಮತ್ತು ಈಗ ಇವತ್ತು ಬುಧವಾರ ಉತ್ಸವ ಇರುತ್ತೆ, ಬನ್ನಿ, ಮಡ್ಲಕ್ಕಿ ಕಟ್ಟಿ ಮತ್ತು ನಿಮ್ಗೇನು ಶಕ್ತಿ ಇದೆಯೋ ಅದನ್ನು ಅಮ್ಮನವ್ರಿಗೆ ಅರ್ಪಣೆ ಮಾಡಿ ಅಂತ ಹೇಳಿದರು. ನಾವು ತುಪ್ಪ ಎಲ್ಲ ಕೊಟ್ಟು ಸ್ವಾಮಿಗಳು ಹೇಳ್ದಂಗೆ ಎಲ್ಲ ಅರ್ಪಣೆ ಮಾಡಿದ್ದೀವಿ ಅಮ್ಮನವ್ರಿಗೆ. ಅಮ್ಮನವರು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ ಅಂತ ನಂಬಿದ್ದೀವಿ. ಆ ತಾಯಿ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿದ್ರೆ ಮತ್ತೆ ಅಮ್ಮನವ್ರಿಗೆ ಬಂದು ಸೇವೆ ಮಾಡ್ಕೊಂಡು ಹೋಗ್ತೀವಿ ಅಂತ ಮಾಡ್ತಾರೆ. ಅದೇ ಇದೆಲ್ಲ ನೀವು ಕಾಣಿಕೆ ಕಟ್ಟಿ ಕಾಣಿಕೆ ಕೊಟ್ಟು ಸಂಕಲ್ಪ ಮಾಡ್ಕೊಂಡು ಹೋಗಿ ಅಮ್ಮನವರೆಲ್ಲ ನೆರವೇರಿಸ್ತಾರೆ ಅಂತ ಹೇಳಿದ್ದಾರೆ. ಅಮ್ಮನವರೆಲ್ಲ ನೆರವೇರಿಸ್ತಾರೆ ಅಂತ ಹೇಳಿದ್ದಾರೆ. ಅದು ನಾವು ಕಾದು ನೋಡಬೇಕು. ಅಮ್ಮನವ್ರು ಅನುಕೂಲ ಮಾಡಿಕೊಟ್ರೆ ಮತ್ತೆ ತಿರುಗಿ ಸೇವೆ ಮಾಡಕ್ಕೆ ಬರ್ತೀವಿ. ಭಾಳ ಸಂತೋಷ ಆಯಿತು, ಭಾಳ ಸಂತೋಷ ಆಯಿತು. ನಾವು ಇದೇ ಎರಡನೇ ಸಾರಿ ಬರ್ತಾ ಇರೋದು, ಹೋದ ಭಾನುವಾರ ಬಂದಿದ್ವಿ, ಬುಧವಾರ ಉತ್ಸವ ಇರುತ್ತೆ ಬನ್ನಿ ಅಂತ ಹೇಳಿದ್ರು ಸ್ವಾಮಿಗಳು. ಬಂದಿದ್ದೀವಿ. ತುಂಬ ಅದ್ಧೂರಿಯಾಗಿ ಭಾಳ ಸಂತೋಷ ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.